ಜಿಲ್ಲಾ ಸಂಘದಲ್ಲಿ, ವಕೀಲರ ಸಂಘದಲ್ಲಿ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಸಹ ಆಗಿದ್ದೆ. ನಮ್ಮದು ಊರು, ಸ್ವಂತ ಊರು ನರಸಾಪುರ ಗ್ರಾಮ. ನಾನು ಈ ಮೊದಲು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ, ವಕೀಲನಾಗಿದ್ದೆ, ಕೋಲಾರ ಜಿಲ್ಲಾ ವಕೀಲರ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಮತ್ತು ಮಾನ್ಯ DK Shivakumar ಸಾಹೇಬರು ಮತ್ತು ನಮ್ಮ ಕಾನೂನು ಘಟಕದ ರಾಜ್ಯಾಧ್ಯಕ್ಷರು ಪೊನ್ನಣ್ಣ ಸಾಹೇಬರು ಮತ್ತು ನಮ್ಮ CM Siddaramaiah Swamiji, ಸಿದ್ದರಾಮಯ್ಯಜಿ ಇವರೆಲ್ಲ ಸೇರಿ ನನ್ನ ಕರ್ನಾಟಕ ರಾಜ್ಯದ ಕಾನೂನು ಘಟಕದಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಮಾಡಿದರು. ಈಗ ಸುಮಾರು ತಿಂಗಳಿಂದ ಕೋಲಾರ ಜಿಲ್ಲೆಯಲ್ಲಿ ಕಾನೂನು ಘಟಕದ ಅಧ್ಯಕ್ಷರು ಖಾಲಿ ಇತ್ತು. ಹಾಗಾಗಿ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಮಾನ್ಯ ಸಿ ಲಕ್ಷ್ಮೀನಾರಾಯಣ ಅವರನ್ನು ಗಮನಕ್ಕೆ ತಂದು ಮತ್ತು ನಮ್ಮ ಕಾರ್ಯಾಧ್ಯಕ್ಷರು, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಊರುಬಾಗಿಲು ಸೀನಣ್ಣವರು ಮತ್ತು ಜಯದೇವಣ್ಣವರು ಮತ್ತು ಇನ್ನೂ ಇದು ಮಾರ್ಜನಹಳ್ಳಿ ಬಾಬಣ್ಣವರು, ಪ್ರಸಾದ್ ಬಾಬು ಸಾರು, ಇನ್ನೂ ಲಕ್ಷ್ಮೀ ಪ್ರತಾಪಣ್ಣವರು, ಇನ್ನೂ ಅನೇಕ ಉದಯಶಂಕರ್ ಸಾರು, ಇನ್ನೂ ಅನೇಕ ಸುಮಾರು ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ನನಗೆ ಆ ಅವಕಾಶ ಕೊಟ್ಟರು ಜಿಲ್ಲಾ ಅಧ್ಯಕ್ಷರ ಒಂದು ಸ್ಥಾನವನ್ನು. ಈಗ ನನಗೆ ಯಾವುದೇ ಬಣದ ರಾಜಕಾರಣ ಇಲ್ಲ. ನಮಗೆ ಮಾನ್ಯ ರಾಜ್ಯ ಮತ್ತು ರಾಷ್ಟ್ರ ನಾಯಕರಾದ KH ಮುನಿಯಪ್ಪನವರು ಮತ್ತು ಸುದರ್ಶನ್ ಸಾಹೇಬರು, ನಮ್ಮ MLA Kothur ಮಂಜಣ್ಣವರು, MLC Anil ಅಣ್ಣವರು ಮತ್ತು ಇನ್ನೂ ಅನೇಕರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಕರ್ಕೊಂಡೋಗಿ ನಾನು ಇಲ್ಲಿ ಕಾನೂನು ಘಟಕದಲ್ಲಿ ಏನು ಕುಂದುಕೊರತೆಗಳಿದೆಯೋ, ನಮ್ಮ ಕಾರ್ಯಕರ್ತರಿಗೆ ಯಾವುದೇ ಸಮಸ್ಯೆಗಳಿದ್ರೂ ಅದನ್ನು ಬಗೆಹರಿಸುವಂಥದ್ದು ನನ್ನ ಜವಾಬ್ದಾರಿ ಇದೆ. ಮತ್ತು ಎಲ್ಲ ಜಿಲ್ಲೆಯಾದ್ಯಂತ ಎಲ್ಲ ರೀತಿಯಲ್ಲೂ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನು ಒಗ್ಗೂಡಿಸಿ ನಾನು ಕಾರ್ಯ ನಿರ್ವಹಿಸಬೇಕಾಗುತ್ತದೆ. ಇದು ನನಗೆ ಕೊಟ್ಟಿರ್ತಕ್ಕಂಥ ಜಿಲ್ಲಾದ್ಯಂತ ದೊಡ್ಡ ಶಕ್ತಿ. ನಾನು ಸಂಘಟನೆ ಮಾಡಿದೆ ದೊಡ್ಡ ಶಕ್ತಿ ಇದೆ. ನಾನು ಎಲ್ಲರ ನನ್ನ ಹಿರಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಸಲಹೆಗಳನ್ನು ಪಡೆದುಕೊಂಡು ನಾನು ಒಳ್ಳೆಯ ಹಾದಿ, ಒಳ್ಳೆಯ ಕಾಂಗ್ರೆಸ್ ಸಂಘಟನೆ ಮಾಡ್ತೀನಿ ಅಂಥೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಎಲ್ರಿಗೂ ವಿನಂತಿಸುತ್ತೇನೆ.